ಮೇಡಮ್, ಈಗ ತಾರಿಕ್ ಉಸ್ಮಾನ್ ನಾವಾಗಲೇ ಮಾತಾಡ್ತಿದ್ವಿ, ಅವರು ಪಾಸ್ ಮಾಡಿ ಬೌಲ್ ಮಾಡೋದು ಸಾಕಷ್ಟು, ಅದು ಬೌಲಿಂಗೇ ಅಲ್ಲ ಅದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಮೊನ್ನೆ ಅಮೇರಿಕದ ಮೇಲೆ ನೋಡಿದ್ವಿ ನಾವು, ಮೂರು ವಿಕೆಟು ಇಪ್ಪತ್ತೇಳು ಹಾಂ ಇಪ್ಪತ್ತೇಳು ರನ್ಗೆ.
ಇಪ್ಪತ್ತೇಳು ರನ್ನಿಗೆ
ಹಾಗಾಗಿ ಅದು ನಮಗೆ ಅವರು ಮಾರಕ ಆಗ್ತಾರ ಅಂತ ಹೇಳಿ.
ಡೆಫಿನೆಟ್ಲಿ ಸರ್, ಅದೇ ಎಲ್ಲರೂ ಹೇಳ್ತಾ ಇದ್ರಲ್ವಾ, ಉಸ್ಮಾನ್ ತಾರಿಕ್ ಅವರು ಅವರದ್ದು ಬೌಲಿಂಗ್ ಶೈಲಿ ಆ್ಯಕ್ಚುಲಿ ಅದು ಸರಿಯಾದ ಬೌಲಿಂಗ್ ಶೈಲಿಯೇ ಅಲ್ಲ ಅಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಇಂಡಿಯಾದಲ್ಲಾಗಿದ್ದಿದ್ರೆ ಅದನ್ನು ಅವರು ಇದು ಮಾಡ್ತಾಯಿದ್ರು, ಅವಾಯ್ಡ್ ಮಾಡ್ತಾಯಿದ್ರು.
ಹೌದು. ಹ್ಞೂ
ಬಟ್ ಪಾಕಿಸ್ತಾನದಲ್ಲಿ ಅವ್ರು ಯಾರೋ ಹೇಳಿದ್ರಲ್ಲ ಈಗ ಅಂಥವರು ಇಂಡಿಯಾದಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಾರೆ ಅಂತ.
ಗಲಿಗೆರೆ ಗಲಿ ಹಾಂ
ಬಟ್ ಪಾಕಿಸ್ತಾನದವ್ರು ಹಾಗೆ ಅಲ್ವಾ, ಸ್ವಲ್ಪ ಲೈನ್ ಕ್ರಾಸ್ ಮಾಡೋದೇ ಅಲ್ವಾ ಅವ್ರದ್ದು <laughs> ಇದು.
ಹೌದೌದು.
ಆ ಉಸ್ಮಾನ್ ತಾರಿಕ್ ಅವರು ನೋಡಿದರೆ ಅವರು ತುಂಬ ವಿಲನ್ ಆಗ್ಬೋದು ಸರ್ ಇವತ್ತು.
ಹ್ಞೂ
ಯಾಕಂತ ಹೇಳಿದ್ರೆ ಅವರು ಸ್ಟಾರ್ಟಿಂಗಿಗೆ ಬರಲ್ಲ, ಮಿಡ್ಲ್ ಓವರಿಗೆ ಬರ್ತಾರೆ, ಡೆತ್ ಓವರಿಗೆ ಬರ್ತಾರೆ.
ಡೆತ್ ಓವರ್, ಹೌದು ಹೌದು.
ಆವಾಗ ಏನಂತ ಹೇಳಿದ್ರೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಎಲ್ಲ ಔಟ್ ಆಗಿರ್ತಾರೆ ಕೆಲವರೆಲ್ಲ.
ಹ್ಞೂ
ಈಗ ಮಿಡ್ಲ್ ಆರ್ಡರ್ಸ್ ಬರ್ತಾರೆ ಕೆಲವರು, ಫಿನಿಷರ್ ಅಂತ ಹೇಳಿದ್ರೆ ಇವ್ರು ಬರ್ತಾರೆ, ಯಾರು ಬೌಲರ್ಸ್ ಬರ್ತಾರೆ, ಅವರು ಟೆನ್ಷನಲ್ಲಿ ಇರ್ತಾರೆ.
ಹೌದು.
ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಜಾಸ್ತಿ ಟೆನ್ಷನ್, ಲಾಸ್ಟ್ ಮುಗಿಸ್ತಾರಲ್ವಾ. ಈಗ ಟ್ವೆಂಟಿ ಓವರ್ಸ್ ಸಾರಿ ನೈನ್ಟೀನ್ತ್ ಓವರಿಗೆ ಯಾರು ಇರ್ತಾರೆ ಅವ್ರ ಮೇಲೆ ಜಾಸ್ತಿ ಪ್ರೆಷರ್.
ಹ್ಞೂ
ಯಾಕಂತ ಹೇಳಿದ್ರೆ ಅಲ್ಲಿ ಹತ್ತು ಹದಿನೈದು ರನ್ಸ್ ಬೇಕಿದ್ದರೆ ಅವ್ರು ಏನಪ್ಪ ಮಾಡೋದು, ಸಿಕ್ಸ್ ಹೊಡಿಬೇಕಾ ಫೋರ್ ಹೊಡಿಬೇಕಾ, ಅದು ಅವರಿಗೆ ಅಷ್ಟು ಪ್ರೆಷರ್ ಇರುತ್ತೆ.
ಕರೆಕ್ಟು. ಹ್ಞೂ
ಅದಕ್ಕೆ ಕರೆಕ್ಟಾಗಿ ಉಸ್ಮಾನ್ ತಾರಿಕ್ ಅವರಿದ್ದಾರೆ.
ಹ್ಞೂ
ಅವ್ರು ನೋಡಿ Pakistan versus U S A ಇದರಲ್ಲಿ ಇಪ್ಪತ್ತೇಳು ರನ್ನಿಗೆ ಮೂರು ವಿಕೆಟ್ ತೆಗೆದು ಆಘಾತಕಾರಿಯಾದಂತಹ ಒಂದು ಇದನ್ನು ಕೊಟ್ಟಿದ್ದಾರೆ.
ಹ್ಞೂ ಹೌದು.
ಅದಕ್ಕೋಸ್ಕರ ಇವತ್ತು ಇಂಡಿಯಾಕ್ಕೂ ಅವರು ಸ್ವಲ್ಪ ವಿಲನ್ ಆಗಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
But let's wait and watch. ಯಾಕಂತ ಹೇಳಿದ್ರೆ ನಮ್ಮಲ್ಲೂ ತುಂಬ ಚೆನ್ನಾಗಿ ಆಡುವಂತಹ ಬ್ಯಾಟರ್ಸ್ ಇದ್ದಾರೆ. ಸೊ ಅವರಿಗೆ ಏನೋ ಬೇರೆಯವರಿಗೆ ಬೇರೆ ರೀತಿ ಆಗಿರ್ಬೋದು, ನಮಗೆ ಬೇರೆ ರೀತಿ ಆಗಿರ್ಬೋದಲ್ವ.
ಅಲ್ಲ, ಬಟ್ ನನಗೆ ವಿಕೆಟ್ ಕಾಯ್ದುಕೊಳ್ಬೇಕಂತ ಅನ್ಸುತ್ತೆ ಅಂಥ ಬೌಲರ್ಸ್ ಇದ್ದಾಗ.
ಡೆಫಿನೆಟ್ಲಿ.
ಹೌದು.
ಏನು ಗೊತ್ತಾ ಸರ್, ಅದು ಏನಂತ ಪರ್ಫಾರ್ಮೆನ್ಸ್ ನಾವು ಯಾವ ರೀತಿ ತಗೊಂಡು ಹೋಗ್ತೇವೆ ಅಂತ.
ಹ್ಞೂ ಹ್ಞೂ
ಬಟ್ ಅವ್ರದ್ದು ಡಿಫ್ರೆಂಟ್ ಒಂದು ಡಿಫ್ರೆಂಟ್ ಶೈಲಿ ಆದಂತಹ ಒಂದು ಬೌಲ್ ಬೌಲಿಂಗ್ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಞೂ
ಬಟ್ ನೋಡುವ, ಅದು ಕಾದು ನೋಡು ಇವತ್ತೇನಾಗುತ್ತೆ ಅಂತ. ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ವಾ ನಾವು ಅವ್ರ ಜೊತೆಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮಾಡ್ತಾ ಇರೋದು.
ನಿಜಕ್ಕೂ. ಹ್ಞೂ ಹ್ಞೂ
So let's wait and watch sir.
ನಿಜ. ಬಟ್ ಈಗ ಕುಲ್ದೀಪ್ ಯಾದವ್ ಅವ್ರನ್ನ ಒಳಗಡೆ ಹಾಕೊಂಡ್ರೆ ಒಬ್ಬ ಬ್ಯಾಟ್ಸ್ಮನ್ ಹೊರಗೆ ಹೊರಗಡಬೇಕು ಅಂತ ಪ್ಲಾನ್ ನಡೀತಿದೆ ಅಂತೆ.
ಅಂದರೆ ಈಗ ಕುಲ್ದೀಪ್ ಯಾದವ್ ಅವರನ್ನ ಒಳಗಡೆ ಹಾಕಿದರೆ I think batters ಅಂತ ಹೇಳಿದ್ರೆ ಸಂಜು ಸ್ಯಾಮ್ಸನ್ನು ಅಥವಾ ರಿಂಕು ಸಿಂಗ್ ಅವರನ್ನು ಹೊರಗಡೆ ಇಟ್ಟರೆ.
ರಿಂಕು ರಿಂಕು ಸಿಂಗ್. ಹ್ಞೂ ಹ್ಞೂ
ಬಟ್ ನಾನು ಹೇಳಿದ್ನಲ್ಲ ಸರ್ ಸ್ಟಾರ್ಟಿಂಗಲ್ಲೇ, ಕುಲ್ದೀಪ್ ಯಾದವ್ ಅವರು ಈಗ ಪಾಕಿಸ್ತಾನಕ್ಕೆ ಲೆಜೆಂಡ್ರಿ, ಅವ್ರ ಎಗೇನ್ಸ್ಟ್ ಲೆಜೆಂಡ್ರಿ ಅವರು ಒಂದು ಬೌಲರ್ಸ್ ಆಗಿದ್ದಾರೆ.
ಹ್ಞೂ ಪಾಕಿಸ್ತಾನಕ್ಕೆ ಬೇಕು ಬೇಕು ಹೌದು.
ಈಗ ಅವರದ್ದು ನಾನು ಹೇಳೋದಾದರೆ ಒಂದು ಮೂರು ಟೈಮ್ ಫೇಸ್ ಟು ಫೇಸ್ ಆದಾಗ ಅವರು ಎಂಟು ವಿಕೆಟ್ ತೆಗೆದಿದ್ದಾರೆ.
ಹ್ಞೂ ಆ ಏಷ್ಯಾ ಕಪ್ಪಲ್ಲಿ ನೋಡಿದ್ವಿ, ಹೌದು.
It is ಹಾಂ ಅಂದರೆ ಅವರಿಗೆ ಅಷ್ಟು ಕೆಪಾಸಿಟಿ ಇದೆ.
ಹ್ಞೂ
ಯಾಕಂತಂದರೆ ಒಂದೊಂದು ಟೀಮ್, ಒಂದೊಂದು ಬೌಲರ್ಸಿಗೆ ಒಂದೊಂದು ಟೀಮ್ ಒಂದೊಂದು ಸ್ಟೇಡಿಯಮಲ್ಲಿ ಪ್ಲಸ್ ಪಾಯಿಂಟ್ ನೆಗೆಟಿವ್ ಪಾಯಿಂಟ್ಸ್ ಅಂತಿರುತ್ತೆ.
ಹೌದು ಹೌದು.
ಇವರಿಗೆ ಕುಲ್ದೀಪ್ ಯಾದವ್ ಅವರಿಗೆ ಸ್ಪಿನ್ನರ್ಸ್ ಅಲ್ವಾ ಅವರು, ಅವರಿಗೆ ಅವರನ್ನು ಇದು ಮಾಡ್ಬೋದು.
ಹ್ಞೂ
ಮತ್ತು ನಾನು ಆಲ್ರೆಡಿ ಹೇಳಿದ್ದೇನೆ, ಕೊಲಂಬೋದಲ್ಲಿರುವಂತಹ ಪ್ರೇಮದಾಸ್ ಸ್ಟೇಡಿಯಂ ಸ್ಪಿನ್ನರ್ಸಿಗೆ ಫ್ರೆಂಡ್ಲಿ ಆಗಿದೆ.
ಹ್ಞೂ
ಅದಕ್ಕೋಸ್ಕರ ಇವತ್ತು ಕುಲ್ದೀಪ್ ಯಾದವ್ ಅವರು ಬಂದದ್ದೇ ಹೌದಂತಾದರೆ ಅದು ಸಹ ನಮಗೊಂದು ಪ್ಲಸ್ ಪಾಯಿಂಟ್ಸ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರು ಬರಲಿ ಅಂತ ನಾವು ಹೇಳ್ತಾ ಇರೋದು.
ಹೌದು. ನಮ್ಮ ಅಂದರೆ ನಮ್ಮ ಬೌಲಿಂಗ್ ಈಗ ಬೂಮ್ರಾರಿಂದ ವರುಣ್ ಚಕ್ರವರ್ತಿಗೂ ಕೂಡ ಬೌಲಿಂಗ್ ಸ್ಟ್ರೆಂತ್ ನೋಡೋದು ಅದನ್ನು ಡೆಫ್.
ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ
ಬೂಮ್ರಾ ಅವರು ತುಂಬ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ.
ಹ್ಞೂ
ಮತ್ತು ಹಾರ್ದಿಕ್ ಪಾಂಡ್ಯದವರು ಪಾಂಡ್ಯ ಅವರು ಇದ್ದಾರಲ್ವ, ಅವರು ತನ್ನ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ.
ಹ್ಞೂ
ಮತ್ತು ವರುಣ್ ಚಕ್ರವರ್ತಿ, ಅಕ್ಷರ್ ಪಟೇಲ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. So we don't have any problem.
ಹ್ಞೂ ಹೌದು
But ನಮ್ಮದು ಏನಂತ ಹೇಳಿದ್ರೆ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಬರಬೇಕು. Not only about bowlers, not only about batters, ಎಲ್ಲರದು ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಬರಬೇಕು.
correct. ಹ್ಞೂ
ಆವಾಗ definitely we will score good runs.
ನಿಜ. ನೋಡಿ, ಪಾಕಿಸ್ತಾನ ಸ್ಟಾರ್ಟಿಂಗ್ ಆಡಲ್ಲ ಅಂತ ಹೇಳಿದ್ರು ಅವರು, ಆಮೇಲೆ I C C ಅವರು ಏನೇನೋ ಸಂಧಾನ ಗಿಂಧಾನ ಮಾಡಿದರು.
P C B ಅಲ್ಲಿಗೆ ಹೋಗಿ ಎಲ್ಲ ಸಂಧಾನ ಮಾಡಿ ಬಂದರು.
ಅಂದರೆ ಭಯದಿಂದ ಅವರು ಬೇಡ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಅಲ್ಲ, ಭಯದಿಂದ ಯಾಕಂತ ಹೇಳಿದ್ರೆ ನಾಳೆ ಮತ್ತೇನಾದರೂ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ, ಮುಜುಗರ ಆಗುತ್ತೆ ಅಂತ ಹೇಳಿ.
ಹಾಂ, ಡೆಫಿನೆಟ್ಲಿ. ಅಲ್ಲಿ ನೋಡಿ, ಲಾಸ್ಟ್ ಟೈಮೆಲ್ಲ ಏನೆಲ್ಲೆಲ್ಲ ಆಯಿತು, ಯಾರೋ ಬಂದು ಕಿಡಿಗೇಡಿಗಳು ಏನೋ ಒಂದು ಸಣ್ಣ ಇದು ಮಾಡಿದ್ದಕ್ಕೆ ಎಷ್ಟೋ ದೊಡ್ಡ ಇಶ್ಯೂಸ್ ಎಲ್ಲ ಆಯಿತು.
ಹ್ಞೂ
ಅದಕ್ಕೋಸ್ಕರ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಿ ಸಿಗೆಲ್ಲ ಹಾಳಾಗುತ್ತೆ ಅಂತ ಅದು ದೊಡ್ಡ ಇದಾಯಿತು.
ಕರೆಕ್ಟು.
ಮತ್ತು ಅದಕ್ಕೋಸ್ಕರ ಒಂದು ಶತ್ರು ರಾಷ್ಟ್ರವಾಗಿ ನಾವು ಇದನ್ನು ಒಂದು ಎಂಟರ್ಟೈನ್ಮೆಂಟನ್ನು ಯಾಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತಲೂ ಇರ್ಬೋದು.
ಹ್ಞೂ
ಯಾಕಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಟ್ರೇಡು ಅದು ಇದರಲ್ಲೆಲ್ಲ ಸುಮ್ ತುಂಬ ಪ್ರಾಬ್ಲಮ್ ಆಗಿತ್ತಲ್ವ ಪಾಕಿಸ್ತಾನ ಮತ್ತು ಇಂಡಿಯಾಕ್ಕೆ. ಅದಕ್ಕೋಸ್ಕರ ಎಂಟರ್ಟೈನ್ಮೆಂಟ್ ಪರ್ಪಸ್ ಕ್ರಿಕೆಟಿಗೂ ಯಾಕೆ ಆಗಬೇಕು ಅಂತ ಆ ರೀತಿಯಾಗಿ ಇರ್ಬೋದು.
ನಿಜ.
ಬಟ್ I C C ಅವರು ಅದನ್ನು ಕರೆಕ್ಟಾಗಿ ಒಂದು ಹ್ಯಾಂಡಲ್ ಮಾಡಿ ಪಿ ಸಿ ಬಿ ಅವರನ್ನು ಒಪ್ಪಿಸಿ ಈಗ ಆಟ ಆಡ್ತಾ ಇದ್ದಾರಲ್ವ ಇವತ್ತು.
ಹ್ಞೂ ನಿಜ. ಲಾಸ್ಟ್ ಟೈಮ್ ಅಮೇರಿಕದ್ದು ನೋಡಿ, ಎಪ್ಪತ್ತೇಳು ರನ್ ಆರು ವಿಕೆಟ್ ಆಗಿತ್ತು. ಲಾಸ್ಟ್ ಓವರು ನಮೀಬಿಯಾದು ಲಾಸ್ಟ್ ಓವರಲ್ಲೇ ನಾಲ್ಕು ನಾಲ್ಕು ವಿಕೆಟ್ ಬಿದ್ದುಬಿಡ್ತು ಧಡ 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 ಅಂಥೇಳಿ.
ಹ್ಞೂ ಅದಕ್ಕಿಂತ ಏನು ಗೊತ್ತಾ ಸರ್, ಲಾಸ್ಟ್ ಟೈಮು ಇವರಿದ್ದಾರಲ್ವ ಯಾರು, ಲಾಸ್ಟ್ ಟೈಮಲ್ಲಿ ಒಳ್ಳೆ ರನ್ ಸ್ಕೋರು ಮಾಡಿದ್ರು ಸರ್.
ಹ್ಞೂ
ಬೌಲರ್ಸ್ ಅವರು ಕೂಡ ಒಳ್ಳೆ ಸ್ಕೋರ್ ಮಾಡಿದರು ಪಾಕಿಸ್ತಾನದ ಪಾಕಿಸ್ತಾನದವರು.
ನಮ್ಮಲ್ಲಿ ಪಾಕಿಸ್ತಾನ, ಓಕೆ.
ಹೌದು, ನಾನು ಹೇಳೋದ್ ಪ್ರಕಾರ ನಾನು ಹೇಳಿದ್ನಲ್ಲ, ಯಾವ ಟೈಮಲ್ಲಿ ಹೇಗೆ ಆಡ್ತೀರ ಅದ್ರ ಮೇಲೆ ಡಿಪೆಂಡ್.
ಹ್ಞೂ
ನೀವೀಗ ಸ್ಟ್ರಾಂಗ್ ಬೌಲರ್ಸು ಆಗಿರ್ಬೋದು, ಸ್ಟ್ರಾಂಗ್ ಬ್ಯಾಟರ್ಸು ಆಗಿರ್ಬೋದು, ಬಟ್ ನೀವು ಆ ಟೈಮಿಗೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತೀರಾ ಗ್ರೌಂಡಲ್ಲಿ, that is very important sir.
ಹ್ಞೂ ಹ್ಞೂ ನಿಜ ನಿಜ. ಬಟ್ ನಿಮಗೆ ಇವತ್ತು ಸೆಂಚುರಿ ಯಾರಿಂದ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ನಾನು ಆ್ಯಕ್ಚುಲಿ ನಾವು ಇಂಡ್ಯಾದಲ್ಲಿ ಹೇಳೋದಾದರೆ ನನಗೆ ಹೆಚ್ಚು ಹೋಪ್ ಇರೋದು ಸೂರ್ಯಕುಮಾರ್ ಯಾದವ್ ಮತ್ತು ಅಭಿಷೇಕ್ ಶರ್ಮಾ ಅವರು. ಡೆಫಿನೆಟ್ಲಿ ಅವರು ಒಳ್ಳೆ ನಿಂತದ್ದೇ ಹೌದಂತಾದರೆ, ಒಳ್ಳೆ ಕಾಂಟ್ರಿಬ್ಯೂಷನ್ ಬಂದದ್ದೇ ಹೌದಂತಾದರೆ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಹ್ಞೂ
ಅದೇ ನಾವು ಪಾಕಿಸ್ತಾನದಲ್ಲಿ ಹೇಳೋದಾದರೆ ಫರಾನ್ ಇದ್ದಾನೆ, ತುಂಬ ಚೆನ್ನಾಗಿ ಅವನು ಆಟ ಅಂದರೆ ಫಾರ್ಮಲ್ಲಿದ್ದಾನೆ.
ಹ್ಞೂ ಫರನ್, ಹೌದು. ಹ್ಞೂ
ಮತ್ತು ಉಸ್ಮೇನಿಯಾ ಯಾರೋ ಇದ್ದಾರೆ ಅವರು, ಹಾಂ ಉಸ್ಮೇನಿ ಅವರು ಆಡ್ತಾ ಇದ್ದಾರೆ.
ಉಸ್ಮಾನ್, ಓಕೆ. ಹ್ಞೂ ಹ್ಞೂ
ಬಟ್ ಬಾಬರ್ ಅಜಮ್ ಅವರು ಔಟ್ ಆಫ್ the ಫಾರ್ಮಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವರು ಆ್ಯಕ್ಚುಲಿ ಇರಬೇಕಂತೆ. ಅವರು ತುಂಬ ಓವರ್ಸ್ ತನಕ ಇದ್ದರೆ ರನ್ನನ್ನು ಅವರು ಸ್ಕೋರ್ ಮಾಡಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾರೆ ಬೌಲನ್ನು. ಸೊ ಅದಕ್ಕೋಸ್ಕರ
ಅಲ್ಲ, ಬಟ್ ಈಗ ಈ ಪಾಕಿಸ್ತಾನ ಬ್ಯಾಟ್ಸ್ಮನ್ಗೆ ಏನಿದ್ದಾರೆ, ನಮ್ಮ ಬೌಲರ್ಸ್ ಏನಿದೆ ಅಂದರೆ ಸ್ಪಿನ್ನರ್ ಏನೋ ಅವ್ರಿಗೆ ಅವರಿಗೆ ಮಾರ್ಕ್ ಆಗ್ಬೋದು ಅಥವಾ ಫಾಸ್ಟ್ ಬೌಲರ್ಸ್ ಹೇಗೆ?
ಅಲ್ಲಿ ಏನು ನಾ ಹೇಳಿದ್ನಲ್ಲ, ಕೊಲಂಬಿಯಾದ್ದು ಪ್ರೇಮದಾಸ್ ಸ್ಟೇಡಿಯಂ ಸ್ಪಿನ್ನರ್ಸಿಗೆ ಇದು.
ಹ್ಞೂ
ಸೊ ಸ್ಪಿನ್ನರ್ಸ್ ಅವರು, ಪೇಸರ್ಸ್ ಅವರು ಪ್ರಾಬ್ಲಮ್ ಆಗ್ತಾರೆ, ಸ್ಪಿನ್ನರ್ಸ್ ಅವರು ಆಗ್ತಾರೆ.
ಹ್ಞೂ ಹ್ಞೂ
ಬಟ್ ಅಲ್ಲಿದ್ದು ಬ್ಯಾಟರ್ಸಿಗೆ ನಮ್ಮದು ಯಾರು ಕುಲ್ದೀಪ್ ಯಾದವ್ ಅವರು, ಅಕ್ಷರ್ ಪಟೇಲ್ ಮತ್ತು ವರುಣ್ ಚಕ್ರವರ್ತಿ ತುಂಬ ಆದಂಥ ಥ್ರೆಟ್ ಕೊಡ್ಬೋದು ಅಂತ ಹೇಳ್ಬೋದು ಸರ್.
ಹ್ಞೂ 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 ಹ್ಞೂ
ಅವರು ಮೂರನ್ನೇ ಮೂರು ಜನರನ್ನೇ ಒಂದು ಎಫೆಕ್ಟಿವ್ ಆಗಿ ಇವತ್ತು ಎಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ, ಮೆನ್ಷನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಕೆಲವುದು ಫಾಸ್ಟ್ ಬೌಲಿಂಗಿಗೆ ಸ್ಟೇಡಿಯಂ ಫೇಮಸ್ ಆಗಿರುತ್ತೆ, ಕೆಲವುದು ಸ್ಪಿನ್ ಬೌಲಿಂಗಿಗೆ ತುಂಬ ಫೇಮಸ್ ಆಗಿರುತ್ತಲ್ವ.
ಕರೆಕ್ಟ್.
ಸೊ ಯಾ,
ಅಬ್ರಾರ್ ಅಂತಿದ್ದಾರೆ ಅವರು, ಅವರೇನೋ ಸ್ವಲ್ಪ ಲಾಸ್ಟ್ ಗೇಮ್ ಚೇಂಜರ್ ಆಗಿದ್ರು ಕೆಲವೊಂದು ಟೈಮಲ್ಲಿ ಅವರು.
ಹೌದು,
ಇವತ್ತೇನಾದ್ರು ಕಮಾಲ್ ಮಾಡ್ಬೋದು ಅಂತ ಹೇಳಿ ನಾವು.
ಡೆಫಿನೆಟ್ಲಿ ಅವ್ರ ಮೇಲೆ ಹೋಪ್ ಜಾಸ್ತಿ ಇದೆ. ಎಫೆಕ್ಟಿವ್ ಆಗಿ ಆಡುವವರು ಅಬ್ರಾರ್ ಅಹಮದ್ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಞೂ
ಯಾಕಂತೇಳಿದ್ರೆ ಲಾಸ್ಟ್ ಟೂ ಮ್ಯಾಚಸ್ಸಲ್ಲಿ ಅವರಿಂದ ಒಳ್ಳೆ ಕಾಂಟ್ರಿಬ್ಯೂಷನ್ ಬಂದಿದೆ, ಮತ್ತು ಫರಾನಿಂದ ಬಂದಿದೆ, ಮತ್ತು ಕೆಲವು ಒಳ್ಳೊಳ್ಳೆ ಪ್ಲೇಯರ್ಸಿಂದ ಒಳ್ಳೆ ಕಾಂಟ್ರಿಬ್ಯೂಷನ್ ಬಂದಿದ್ದಕ್ಕೋಸ್ಕರ ಅವ್ರ ಮೇಲೆಲ್ಲ ಜಾಸ್ತಿ ಹೋಪ್ಸ್ ಇದೆ ಸರ್.
ಹ್ಞೂ
ಇವತ್ತು ಪಾಕಿಸ್ತಾನದವರಿಗೂ ಸಹ ಅವರು ಬ್ಯಾಟರ್ಸ್ ಅಂದರೆ ಕ್ರಿಕೆಟರ್ಸ್ ಮೇಲೆ ಅವರಿಗೂ ಹೋಪ್ ಇದೆ ಸರ್.
ಹೌದು ಮೇಡಮ್, ಈಗ ಏಷ್ಯಾ ಕಪ್ಪಲ್ಲಿ ನಾವು ನೋಡಿದ್ವಿ, ಅವರ ಕೆಲವೊಬ್ಬರು ಆಟಗಾರ ಏನು ಮಾಡಿದ್ರು, ನಮ್ಗೆ ಕೆಣಕಿದ್ರು ಅವ್ರು ಭಾರತದವ್ರನ್ನ.
ಹೌದು
ಒಬ್ಬ ಬೌಲರ್ ಹಿಂಗೆ ಮಾಡಿದ್ದ ನೋಡಿ, ಹಿಂಗೆ ಮಾಡಿದ್ದ, ಆಮೇಲೆ ಹಿಂಗೆ ನಮ್ಮದು ರಫೇಲ್ದು ಹಿಂಗೆ ಟುಶ್ ಅಂತ ಮಾಡಿದ್ದ. ಸೊ ಈ ಥರನ ಕೆಣಕ್ಬೋದು ಅಂತ ನಂಗೆ ಅನಿಸ್ತಾ ಇದೆ ಈಗ.
ಹೌದು, ಗೊತ್ತಿದೆ. ಡೆಫಿನೆಟ್ಲಿ ಇವತ್ತು ಅದು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕೆ ಕರೆಕ್ಟ್ ಯಾರು ಇದು ಮಾಡೋದಂದರೆ ಕಿಂಗ್ ಕೊಹ್ಲಿ ಅವ್ರು ಕರೆಕ್ಟಾಗಿ ಎಲ್ಲರಿಗೂ ಟಾಂಟ್ ಆನ್ the ಸ್ಪಾಟಲ್ಲೇ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಇರುವಂತಹ ಕೆಲವು ಇವರಿದ್ದಾರಲ್ವ, ಅಂದರೆ ಕ್ರಿಕೆಟ್, ಹಾಂ, ಅವರು ಇದು ಮಾಡ್ತಾರೆ.
ಲಾಸ್ಟ್ ಬೂಮ್ರಾ ಕೊಟ್ಟಿದ್ರು ಅವ್ರಿಗೆ. ಹಾಂ ಹಾಂ
ಬಟ್ ಕರೆಕ್ಟಾಗಿ ನಾನು ನೋಡಿದ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಕರೆಕ್ಟಾಗಿ ಟಕ್ಕರ್ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ನೋಡಿ C S K I P L ಮ್ಯಾಚಲ್ಲಿ ಯಾರೆಲ್ಲ ಇವ್ರನ್ನ ಕೆಣಕ್ತಾ ಇದ್ರು ಅವರಿಗೆ ಆನ್ the ಸ್ಪಾಟಲ್ಲೇ ಕೊಡ್ತಾ ಇದ್ರು. So it is very nice actually.
ಹ್ಞೂ ಹ್ಞೂ
But ಇಲ್ಲಿ ನಾನು ಪಾಕಿಸ್ತಾನ ವರ್ಸಸ್ ಇಂಡಿಯಾದಲ್ಲಿ ಆಗೋದಾದರೆ so we should be very careful. ಯಾಕಂದರೆ ಇದು ಅದು ನೆಕ್ಸ್ಟ್ ಲೆವೆಲ್ ಬೇರೆ ಲೆವೆಲಿಗೆ ಹೋಗುತ್ತೆ ಒಬ್ಬೊಬ್ಬರನ್ನ ಕೆಣಕಿದೆ.
ನಿಜ ನಿಜ ನಿಜ.
ಇದು ಇಂಡಿಯಾದ ಒಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ರೀಜನಲ್ ಪ್ಲೇಯರ್ಸಿಗೂ ಔಟ್ ಆಫ್ the ಇದು ಇಂಡ ಇಂಟರ್ನ್ಯಾಷನಲ್ ರೈವಲ್ರಿ ಮ್ಯಾಚಿಗೂ ಡಿಫ್ರೆನ್ಸ್ ಇದೆ ಸರ್, ಅಲ್ವಾ?
ಹ್ಞೂ ನಿಜ ನಿಜ.